ಎಲ್ಲರಿಗೂ ನಮಸ್ಕಾರ. ಪ್ರತಿ ಹಗಲಿಗೂ ಒಂದು ರಾತ್ರಿ ಇರೋ ಹಾಗೆ ಮತ್ತಿ ತಿಮ್ಮಣ್ಣ ನಾಯಕರ ಹಗಲಿನಲ್ಲೂ ಒಂದು ರಾತ್ರಿ ಬರುತ್ತೆ. ಮತ್ತಿ ತಿಮ್ಮಣ್ಣ ನಾಯಕರ ಕೀರ್ತಿ ಎಲ್ಲ ಕಡೆ ಹಬ್ಬುತ್ತಾ ಇರ್ತಕ್ಕಂಥ ಕಾಲದಲ್ಲಿ ಅವ್ರಿಗಾಗದೇ ಇರೋರು ಸಹಜವಾಗಿ ಒಬ್ಬ ಉನ್ನತಿಗೆ ಬರ್ತಾ ಇದ್ದಾನೆ ಅಂದರೆ ಅವನಿಗೆ ನಾಲ್ಕು ಜನ ಹೊಟ್ಟೆ ಕಿಚ್ಚಿನವ್ರು ಇದ್ದೇ ಇರ್ತಾರೆ. ಹೋಗಿ ವಿಜಯನಗರದಲ್ಲಿ ಸಾಳುವ ನರಸಿಂಹರಾಯರಿಗೆ ಹಾಕ್ಕೊಡ್ತಾರೆ. ನಿಮ್ಮನ್ನ ಮೀರಿಸ್ತಾರೆ ಮತ್ತಿ ತಿಮ್ಮಣ್ಣ ನಾಯಕರು, ನಿಮ್ಮನ್ನ ಮೀರ್ಸೋ ಹಂಗೆ ಬೆಳೀತಾ ಇದ್ದಾರೆ, ಜೋಪಾನವಾಗಿರಿ ನೀವು. ಅಲ್ಲ, ಎಲ್ಲಿಂದ? ಕಲ್ಕತ್ತಾದಿಂದ, ಬಂಗಾಲದಿಂದ ಶ್ರೀಲಂಕಾವರೆಗೆ ಹರಡಿದ್ದಂಥ ಚಿತ್ರದುರ್ಗ ಸಂಸ್ಥಾನವನ್ನ, ಕ್ಷಮೆ ಇರಲಿ, ಬಂಗಾಳದಿಂದ ಶ್ರೀಲಂಕಾವರೆಗೆ ಹರಡಿದ್ದಂಥ ವಿಜಯನಗರ ಸಂಸ್ಥಾನವನ್ನ ಚಿತ್ರದುರ್ಗ ಸಂಸ್ಥಾನ ಮೀರುವುದುಂಟೆ? ಸಾಧ್ಯವೇ? ಆ ಆದರೆ ಸಾಳುವ ನರಸಿಂಹರಾಯರು ಆ ಕೇಳಿಕೆ ಮಾತನ್ನ ನಂಬುತ್ತಾರೆ. ನಂಬಿ, ಓಹೋ, ಮತ್ತಿ ತಿಮ್ಮಣ್ಣ ನಾಯಕರನ್ನ ನಾವು ಬೆಳೆಯಕ್ಕೆ ಬಿಡಬಾರ್ದು, ಬೆಳೆದ್ರೆ ಇವರು ನಾಳೆ ದಿನ ನಮಗೆ ಮುಳ್ಳಾಗಬಹುದು. ಅಂದ್ರೆ ಆಗ ಏನಪ್ಪಾ ಅಂತಂದ್ರೆ, ಇಂದ್ರ ನಿಮ್ಗೆಲ್ಲ ಗೊತ್ತಿರ್ಬೋದು ಪುರಾಣದ ಕಥೆಗಳಲ್ಲಿ, ಇಂದ್ರ ಯಾರ ಭೂಮಿಲಿ ತಪಸ್ ಮಾಡ್ತಾ ಇದ್ರು, ಓಹೋ ಇವನ್ ತಪಸ್ ಮಾಡಿ ಇಂದ್ರ ಪದವಿಯನ್ನು ಪಡೆದು ಬಿಡ್ತಾನೆ ಅಂತ ಹೇಳಿ ಅವನ್ ತಪಸ್ಸನ್ನ ಭಂಗ ಮಾಡಕ್ಕೆ ರಂಭೆ ಊರ್ವಶಿ ಮೇನಕೆ ತಿಲೋತ್ತಮೆಯರನ್ನ ಕಳಿಸ್ತಾ ಇದ್ದ ಅಂತೆಲ್ಲ ನಾವು ಪುರಾಣದ ಕಥೆಗಳಲ್ಲಿ ಓದಿದೀವಲ್ಲ. ಹಂಗೆ ಯಾರು ಬೆಳೀತಾ ಇದ್ದಾರೆ ಅಂತಂದ್ರೆ ದೊಡ್ಡವ್ರಿಗೆ ಇವ್ನು ಬೆಳೆಯೋದು ಇಲ್ಲೇ ತಡೆದು ಬಿಡ್ಬೇಕು, ಯಾಕೆಂತಂದ್ರೆ ಇವನ್ ಬೆಳೆದು ನಮಗೆ ಮೂಲವಾಗಬಾರ್ದು ಅನ್ನುವಂಥ ಒಂದು ದೂರದೃಷ್ಟಿ ಆತಂಕ. ಅದೇ ಆತಂಕ ಈ ಸಾಳುವ ನರಸಿಂಹರಾಯರಿಗೂ ಬರುತ್ತೆ. ಇವರು ತಮ್ಮ ಸೈನ್ಯ ತಕೊಂಡು ಬರ್ತಾರೆ. ಆಯ್ತಾ? ವಿಜಯನಗರ ಸಂಸ್ಥಾನದವರು ವೀರ ಸಾಳುವ ನರಸಿಂಹರಾಯರೊಡನೆ ಸೇನೆಯನ್ನ ಕಳಿಸಿದರು. ಈ ದಂಡು ಮೂಲ ದಿಕ್ಕಿನ ಖಾನಾಪುರದ ಬಳಿಯಲ್ಲಿ ಬಂದು ಇಳಿಯಿತು. ಆಯ್ತಾ? ಇದನ್ನು ತಿಳಿದು ತಿಮ್ಮಣ್ಣ ನಾಯಕರು ವಿಶೇಷ ಪರಾಕ್ರಮಗಳಿಂದ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂತಾರೆ. ಬಂದಾಗ ಹೇಳಿ ಕೇಳಿ ವಿಜಯನಗರ ಸೈನ್ಯ ಅಂದ್ರೆ ಏನ್ರಿ, ಲಕ್ಷಾವಧಿ ಸೈನ್ಯ. ಅರ್ಥ ಆಯ್ತಾ? ದೊಡ್ಡ ಸೈನ್ಯ. ಇಲ್ಲಿ ಇವ್ರ ಸೈನ್ಯ ಎಷ್ಟು? ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಅಷ್ಟೇ ಇವ್ರ ಸೈನ್ಯ. ಮತ್ತಿ ತಿಮ್ಮಣ್ಣ ನಾಯಕರಲ್ಲಿ ಬರ್ತಾರೆ. ಮತ್ತಿ ತಿಮ್ಮಣ್ಣ ನಾಯಕರಿಗೆ ಅವನ ಮೇಲೆ ಯುದ್ಧ ಮಾಡಿ ಅವರನ್ನ ಕೊಂದು ಜಯಿಸಬೇಕು ಅನ್ನೋ ಮನಸ್ಸಿರಲ್ಲ. ಇವರಿಗೆ ತನ್ನ ಶಕ್ತಿ ಪರಾಕ್ರಮಗಳ ಪರಿಚಯ ಮಾಡಿಕೊಡ್ಬೇಕು ಅಂತಿರುತ್ತೆ. ಯಾಕೆಂದ್ರೆ ನಾಯಕ ಅರಸರು ಅಂದ್ರೆ ಎಷ್ಟು ಧೈರ್ಯವಂತರು, ಎಷ್ಟು ಶಕ್ತಿಶಾಲಿಗಳು, ಭಯ ಅನ್ನೋದೇ ಅವ್ರ ಡಿಕ್ಷನರಿಲಿ ಇರೋದಿಲ್ಲ ಅನ್ನೋ ಅಂಥದ್ದನ್ನ ಸಾಬೀತು ಮಾಡ್ಬೇಕಾಗಿರುತ್ತೆ ತಿಮ್ಮಣ್ಣ ನಾಯಕರಿಗೆ. ಅವ್ರು ಏನ್ ಮಾಡ್ತಾರೆ, ರಾತ್ರೋರಾತ್ರಿ ಮಲಗಿದ್ದಂಥ ಸಾಳುವ ನರಸಿಂಹರಾಯರ ಕ್ಯಾಂಪಿಗೆ ಹೋಗ್ತಾರೆ. ಸಾಳುವ ನರಸಿಂಹರಾಯರ ಪಟ್ಟದ ಕುದುರೆಗೆ ಕಟ್ಟಿದ್ದ ಲಾಯಕ್ಕೆ ಹೋಗಿ ಪಟ್ಟದ ಕುದುರೆನ ಕಟ್ಟಿದ್ದಂಥ ಹಗ್ಗಕ್ಕೆ ಬಿಚ್ಚಿ, ಬಿಚ್ಚಬೇಕಾದ್ರೆ ಆ ಹಗ್ಗ ಆ ಗೂಟಕ್ಕೆ ಹಾಕಿ ಅದನ್ನ ಹೂತಿರ್ತಾರೆ ನೆಲಕ್ಕೆ. ಯಾಕೆಂದ್ರೆ ಹಗ್ಗ ಕಿತ್ಕೊಂಡು ಹೋಗ್ಬಾರ್ದಲ್ಲ ಕುದುರೆ ಅಂತ. ಇವ್ರು ಆ ಗೂಟ ಕಿತ್ತಾಕಿ ಹಗ್ಗನ ಬಿಚ್ಚಿ ಅದನ್ನ ಬಿಚ್ಚಬೇಕು ಅನ್ನೋ ಹೊತ್ತಿಗೆ ಆ ಮಲಗಿದ್ದಂಥ ಕಾವಲು ಭಟನಿಗೆ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆದಾಗ ಅವನು ಎದ್ದು ಏನೋ ಸದ್ದಾಗ್ತಾ ಇದೆಯಲ್ಲ ಅಂತ ಕಣ್ ತಿಕ್ಕೊಂಡ್ ಬರೋ ಹೊತ್ತಿಗೆ ಹೊತ್ತಿಗೆ ಮತ್ತಿ ತಿಮ್ಮಣ್ಣ ನಾಯಕರು ಅಲ್ಲೇ ಇದ್ದಂಥ ಹುಲ್ಲಿನ ಮೆದೆ ಕುದುರೆಗೆ ಹಾಕ್ತಾರಲ್ಲ ಹುಲ್ಲು, ಆ ಹುಲ್ಲಿನ ಮೆದೆ ಒಳಗಡೆ ಔಸ್ಕೊಂಡು ತಮ್ಮೇಲೂ ಆ ಮೆದೆ ಎಳ್ಕೊಂಡ್ಬಿಟ್ಟು ಆ ಮೆದೆ ಮೇಲೆ ಎಲ್ಲ ಎಳ್ಕೊಂಡ್ಬಿಟ್ಟು ಹಿಂಗೆ ಮಲ್ಕೊಂಡ್ಬಿಡ್ತಾರೆ. ಆಗ ಬಂದು ನೋಡ್ತಾನೆ ಕಾವಲುಗಾರ, ಓಹೋ ಇದೇನು ಕುದುರೆ ಬಿಚ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಹೇಳಿ, ಗೂಟನ್ನು ಬಿಚ್ಕೊಂಡ್ಬಿಟ್ಟಿದ್ಯಾ ಕುದುರೆ, ಇಷ್ಟೊಂದು ಬಲಶಾಲಿಯಾಗಿ ಗೂಟ ಕಟ್ಟಿದ್ನೆ ನಾನು, ಬಿಚ್ಕೊಂಡ್ಬಿಡ್ತಲ್ಲ ಇದು ಅಂತ ಹೇಳಿ ಆ ಕುದುರೆ ಗೂಟನ ಇವ್ರು ಹಿಂಗ್ ಮೆಚ್ಕೊಂಡಿರ್ತಾರಲ್ಲ, ಇವ್ರ ಕೈ ಮೇಲೆ ಇಲ್ಲಿಟ್ಟು ಗೂಟವನ್ನ ನೋಡಿ, ಇವ್ರ ಕೈ ಮೇಲೆ ಹಿಂಗಿಟ್ಟು ಇದನ್ನ ತೆಗೆದು ಹೊಡೆದು ಬಿಡ್ತಾರೆ ಒಳಗಡೆ. ಕೈ ಸಮೇತ ಹೂತೋಗುತ್ತೆ, ಕೈ ಸಮೇತ ಗೂಟನ ಹೂತಾಕ್ಬಿಟ್ಟು ಕಟ್ಬಿಡ್ತಾನೆ. ಈಗ ಇವ್ರ ಕೈ ಸಿಕ್ಕಾಕೊಂಡ್ಬಿಟ್ಟಿದೆ, ಕೈ ಸಿಕ್ಕಾಕೊಂಡ್ಬಿಟ್ಟಿದೆ, ಕುದುರೆ ಕಟ್ಬಿಟ್ಟಿದೆ. ಅವ್ನು ಕಟ್ಟಿಬಿಟ್ಟು ಅವನಲ್ಲಿ ಕೂತ್ಕೊಂಡ್ಬಿಡ್ತಾನೆ ಎಚ್ಚರವಾಗಿ. ಬಿಚ್ಚಿದ್ರೆ ಅವ್ನಿಗೆ ಎಚ್ಚರ ಆಗುತ್ತೆ. ಈಗ ಏನ್ ಮಾಡ್ತಾರೆ ಮತ್ತಿ ತಿಮ್ಮಣ್ಣ ನಾಯಕರು? ಸೊಂಟದಲ್ಲಿದ್ದ ಬಾಕುವನ್ನ ತೆಗಿತಾರೆ, ತಮ್ಮ ಕೈಯನ್ನ ಚರ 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 ಚರನೆ ಕತ್ತರಿಸ್ಕೊಂಡ್ಬಿಡ್ತಾರೆ ನೋಡ್ರಿ. ಹಾ, ಸೊಂಟದಲ್ಲಿದ್ದ ಬಾಕುವನ್ನ ತೆಗೆದು ತಮ್ಮ ಕೈನ ಚರ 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 ಕತ್ತರಿಸಿ ಕೈನ ಅಲ್ಲೇ ಬಿಟ್ಬಿಡ್ತಾರೆ. ಮೊಂಡುಗೈಗೆ ಬಟ್ಟೆ ಸುತ್ತಕೊಂಡು ಅವನು ಮಲಗೋದನ್ನೇ ಕಾದಿದ್ದು ಕುದುರೆನು ಬಿಚ್ಕೊಂಡು ತಗೊಂಡೋಗ್ತಾರೆ. ಹೆಂಗ್ರಿ? ಹಾ, ತಮ್ಮ ಕೈಯನ್ನ ನೆಲದೊಳಗೆ ಆ ಗೂಟದ ಜೊತೆಗೆ ಬಿಚ್ಚಿಬಿಟ್ಟು ಕುದುರೆಯನ್ನ ಬಿಚ್ಕೊಂಡು, ಹಗ್ಗ ಬಿಚ್ಕೊಂಡು, ಮೊಂಡುಗೈಗೆ ಬಟ್ಟೆ ಸುತ್ತಕೊಂಡು ಕುದುರೆ ಹತ್ಕೊಂಡು ತಮ್ಮ ಕ್ಯಾಂಪಿಗೆ ಬಂದ್ಬಿಡ್ತಾರೆ. ಅವತ್ತಿಂದ ಅವ್ರಿಗೆ ಮೊಂಡುಗೈ ಮತ್ತಿ ತಿಮ್ಮಣ್ಣ ನಾಯಕರು, ಮತ್ತಿ ತಿಮ್ಮಣ್ಣ ನಾಯಕರಿಗೆ ಒಂದು ಕೈ ಇರೋದಿಲ್ಲ ಅವತ್ತಿಂದ. ಇದು ನಾಯಕರಸರ ಧೈರ್ಯ, ಶೌರ್ಯ. ತಮ್ಮ ಕೈಯನ್ನೇ ತಾವು ಚರ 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 ಅಂತ ಕುಯ್ಕತಾರೆ ಅಂದ್ರೆ ಅವರ ಮನೋಸ್ಥೈರ್ಯ ನೋಡ್ರಿ, ಅವ್ರ ಮೈಂಡ್ ಸೆಟ್ ನೋಡ್ರಿ ನೀವು. ಇನ್ನೊಬ್ಬನ ಕತ್ ಕತ್ತರಿಸೋದು ಬೇರೆ ಮೈಂಡ್ ಸೆಟ್ಟು, ತಮ್ಮ ಕೈಯನ್ನೇ ತಾವು ಕತ್ತರಿಸ್ಕೊಳ್ಳೋದಿದೆಯಲ್ಲ ಆ ಮೈಂಡ್ ಸೆಟ್ಗೆ ಏನ್ರಿ ಹೇಳ್ತೀರಿ? That is ಮತ್ತಿ ತಿಮ್ಮಣ್ಣ ನಾಯಕರು. ಇಷ್ಟೇ ಅಲ್ಲ, ಮಾರನೇ ಬೆಳಗ್ಗೆ ತಾವೊಂದು ಕೆರೆ ಕಟ್ಸಿರ್ತಾರೆ. ಇವತ್ತಿಗೂ ಮತ್ತಿ ತಿಮ್ಮಣ್ಣ ನಾಯಕರ ಕೆರೆ ಇದೆ. ಇವತ್ತು ನಾನು ಅದನ್ನು ವಿಡಿಯೋ ಮಾಡಿದ್ದೀನಿ. ಮತ್ತಿ ತಿಮ್ಮಣ್ಣ ನಾಯಕರ ಕೆರೆಗೆ ಅವತ್ತಿನ ಅಂದ್ರೆ ಅವ್ರು ಕಟ್ಸಿದಂಥ ಕೆರೆಗೆ ಇವರು ಸಾಳೋ ನರಸಿಂಹರಾಯರ ಪಟ್ಟದಾನೆಯನ್ನ ನೀರು ಕುಡಿಸೋದಕ್ಕೆ ಕಾವಡಿಗಳು ಮಾವುತರೆಲ್ಲ ಕರ್ಕೊಂಡ್ಬರ್ತಾ ಇದ್ದಾರೆ ಅಂತ ವಿಚಾರ ಗೊತ್ತಾಗಿ ಮಾರನೇ ದಿನಕ್ಕೆ ಅಲ್ಲಿ ಪಕ್ಕದಲ್ಲೇ ಇದ್ದಂಥ ಬೆಟ್ಟವನ್ನೇರಿ ಕುಳಿತಂತ ಮತ್ತಿ ತಿಮ್ಮಣ್ಣ ನಾಯಕರು ಆ ಆನೆ ನೀರ್ ಕುಡಿಯಕ್ ಬಂದಾಗ ಇವ್ರು ಬೆಟ್ಟದ ಮೇಲಿನಿಂದ ಎಷ್ಟೆತ್ರ ಇದೆ ಅಂತ ನೀವು ಆ ಬೆಟ್ಟ ಎಷ್ಟೆತ್ರ ಇದೆ, ಎಲ್ಲಿಂದ ಅವ್ರು ಬಾಣ ಹೂಡಿದ್ರು ಅಂತ ನೀವು ನೋಡ್ಬೇಕು ಅಂದ್ರೆ ನೀವು ಮತ್ತಿ ತಿಮ್ಮಣ್ಣ ನಾಯಕರ ಕೆರೆಗೆ ಹೋಗ್ಬೇಕು ನೀವು. ಅಂಥದ್ದೊಂದು ಅದ್ಭುತ ಅದು, ಆಯ್ತಾ? ಅಲ್ಲಿ ಅವರು ಆ ಬೆಟ್ಟವನ್ನೇರಿ ಕುಳಿತು, ಬುರುಜನ್ನ ಏರಿ ಕುಳಿತು ಕೆಳಗಡೆ ಆನೆ ಬಂದಾಗ ತಮ್ಮ ಮೊಂಡುಗೈಯಲ್ಲಿ ಬಿಲ್ಲನ್ನ ಹಿಡಿದು ತಮ್ಮ ಕಾಲಿನ ಸಹಾಯದಿಂದ ಬಾಣವನ್ನ ಗುರಿ ಮಾಡಿಟ್ಟು ಆ ಬಿಲ್ಲನ್ನ ಕಾಲಿನ ಸಹಾಯದಿಂದ ಹಿಡ್ಕೊಂಡು ಬಿಲ್ಲನ್ನ ಕಾಲಿನ ಎರಡು ಬೆರಳುಗಳಿಂದ ಬಿಲ್ಲನ್ನ ಹಿಡಿದು ಈ ಕೈಯಲ್ಲಿ ಬಾಣವನ್ನ ಸೆಟ್ ಮಾಡಿ ಒಂದೇ ಬಾಣನ ಆನೆಯ ನಡು ಮಧ್ಯೆ, ಈ ಹಣೆ ಮಧ್ಯೆ ಹೊಡಿತಾರೆ.
ಆ ಬಾಣ ಪೂರ್ತಿ ಪೂರ್ತಿಯಾಗಿ ಆನೆ ಒಳಗೆ ಹೊರಟೋಗುತ್ತೆ. ಆನೆ ಚೀರಿಕೊಂಡು ಗೀಳಿಡುತ್ತಾ ಪ್ರಾಣ ಬಿಟ್ಟು ಬಿಡುತ್ತೆ. ಒಂದೇ ಬಾಣ, ಒಂದೇ ಬಾಣ ರೀ, ಒಂದೇ ಬಾಣದಿಂದ ಆನೆಯನ್ನು ಸಂಹರಿಸಿದಂತ ಧೀರ ಮತ್ತಿ ತಿಮ್ಮಣ್ಣ ನಾಯಕ. ಸುತ್ತಮುತ್ತಲಿದ್ದವರೆಲ್ಲ ಕಿ ಕಿರ್ಚಾಡ್ಕೊಂಡು ಹೊಡೈತಾರೆ, ಎಲ್ಲಿಂದ ಬಾಣ ಬಂತು ಅಂತಾನೆ ಗೊತ್ತಾಗಲ್ಲ. ಎದ್ನೋ ಬಿದ್ನೋ ಅಂತ ಆನೆನೂ ಅಲ್ಲೇ ಬಿಟ್ಟು ಹೋಗ್ತಾರೆ. ಈ ವಿಚಾರ ಗೊತ್ತಾಗಲಾಗಿ ಸಾಳೋ ನರಸಿಂಗರಾಯರು, ಆಮೇಲೆ ಸಾಳೋ ನರಸಿಂಗರಾಯಗೆ ಅಲ್ಲಿವರೆಗೆ ಮನದಟ್ಟಾಗುತ್ತೆ. ಮನದಟ್ಟಾಗಿ ಸಾಳೋ ನರಸಿಂಗರಾಯರು ತಮ್ಮ ಸೈನ್ಯವನ್ನ ಆ ವಾಪಸ್ ತಗೊಂಡು ಹೋಗುವಂತ ಕಾಲಕ್ಕೆ ವಿಜಯನಗರದಿಂದ ಏನ್ ಸುದ್ದಿ ಬರುತ್ತೆ, ಕಲಬುರ್ಗಿನ ಮುತ್ತಿಗೆ ಹಾಕ್ಬೇಕು ನೀವು, ಇಮ್ಮಿಡಿಯೇಟ್ ಆಗಿ ಈ ಮತ್ತಿ ತಿಮ್ಮಣ್ಣ ನಾಯಕರ ಜೊತೆಗಿನ ಯುದ್ಧವನ್ನ ನಿಲ್ಲಿಸಿ ಕಲಬುರ್ಗಿಗೆ ಹೋಗಿ ಅಂತ ಸುದ್ದಿ ಬರುತ್ತೆ. ಅಷ್ಟೊತ್ತಿಗಾಗಲೇ ಮತ್ತಿ ತಿಮ್ಮಣ್ಣ ನಾಯಕರ ಶೌರ್ಯ ಪರಿಚಯ ಆಗಿರುತ್ತಲ್ಲ ಸಾಲೋ ನರಸಿಂಗರಾಯರಿಗೆ, ಮತ್ತು ಇವರು ವಿಜಯನಗರವನ್ನ ಮುತ್ತಿಗೆ ಹಾಕ್ಬೇಕು ಅಂತ ಯಾವ ಇಂಟೆನ್ಷನ್ ಇಲ್ಲ ಅಂತ ಗೊತ್ತಾಗಿರುತ್ತಲ್ಲ. ಇವರು ಇಲ್ಲಿಂದ ತಮ್ಮ ಸೈನ್ಯ ಹಿಂತೆಗೆದುಕೊಂಡು ಸೀದಾ ದುರ್ಗದಿಂದ ಕಲಬುರ್ಗಿಗೆ ಹೋಗ್ತಾರೆ. ದುರ್ಗದಿಂದ ಕಲಬುರ್ಗಿ ರೀ, ಎಲ್ರಿ ಅರ್ಧ ಡಿಸ್ಟೆನ್ಸ್ ಬೆಂಗಳೂರಿಂದ ದುರ್ಗ, ದುರ್ಗ ಆದ್ಮೇಲೆ ಕಲಬುರ್ಗಿ, ಹೆಚ್ಚು ಕಡಿಮೆ ಮುನ್ನೂರು ಕಿಲೋಮೀಟರ್ ಇರ್ಬೋದೇನಪ್ಪ. ಹೋಗಿ ಕಲಬುರ್ಗಿನ ಮುತ್ತಿಗೆ ಹಾಕ್ತಾರೆ. ಆಯ್ತಾ, ಮುತ್ತಿಗೆ ಹಾಕಿ ಕೂತ್ಕೋತಾರೆ. ಆರು ತಿಂಗಳಾಗತ್ತೆ. ಮುತ್ತಿಗೆ ಹಾಕಿ ಆರು ತಿಂಗಳಾಗತ್ತೆ, ಏನೂ ಇಲ್ಲ. ಒಳಗಡೆ ಇರೋರು ಒಳಗಡೆ, ಈಚೆ ಇರೋರು ಈಚೆ. ಆಗ ಯೋಚನೆ ಮಾಡ್ತಾರೆ ವಿಜಯನಗರದಲ್ಲಿ, ಯಾಕೆ ಇದನ್ನ ಎಕ್ಸ್ಟರ್ನಲ್ಲಿ ಸಹಾಯ ತಗೋಬಾರದು ನಾವು ಅಂತೇಳಿ ಪುನಃ ಮತ್ತಿ ತಿಮ್ಮಣ್ಣ ನಾಯಕರಿಗೆ ಹೇಳ್ ಕಳಿಸ್ತಾರೆ. ಅಷ್ಟೊತ್ತಿಗಾಗ್ಲೇ ಇವರು ಕೈ ಕಡ್ಕೊಂಡಿದ್ದು, ಆನೆಗೆ ಬಾಣ ಹೂಡಿ ಇವರು ಆನೆಯನ್ನು ಕೊಂದಿದ್ದು, ಇದೆಲ್ಲ ಅವತ್ತು ನಮ್ಮ ದಕ್ಷಿಣ ಭಾರತಾದ್ಯಂತ ಪ್ರಚಾರ ಆಗಿ ತುಂಬಾ ಹೆಸರು ಬಂದ್ಬಿಟ್ಟಿರುತ್ತೆ ಮತ್ತಿ ತಿಮ್ಮಣ್ಣ ನಾಯಕರಿಗೆ, ತುಂಬಾ ಹೆಸರು ಬಂದಿರುತ್ತೆ. ಇವರ ಶೌರ್ಯದ ಕುರಿತಾಗಿ ಅನೇಕ ದಂತಕಥೆಗಳು ಪ್ರಚಲಿತಕ್ಕೆ ಬಂದ್ಬಿಟ್ಟಿರುತ್ತೆ ಅಲ್ಲಿವರೆಗೆ. ಆಗ ವಿಜಯನಗರದಿಂದ ಸುದ್ದಿ ಬರುತ್ತೆ, ತತ್ಕ್ಷಣ ನೀವು ಕಲಬುರಗಿಗೆ ನಿಮ್ಮ ಸೈನ್ಯ ತಕೊಂಡು ಹೋಗ್ಬೇಕು. ಆಗ್ಲಿ ಸ್ವಾಮಿ, ಯಾಕೆಂದ್ರೆ ಇವರು ವಿಜಯನಗರದ ಸಾಮಂತರು, ಇವ್ರು ಸೈನ್ಯ ಕಟ್ಟಿ ಕೋಟೆ ಕಟ್ಟಿ ಇಟ್ಕೊಂಡಿರೋದೇ ವಿಜಯನಗರಕ್ಕಾಗಿ. ಆಗ್ಲಿ ಸ್ವಾಮಿ, ನಾವು ಕಲಬುರಗಿಗೆ ಹೋಗ್ತೀವಿ ಅಂತ ಇಲ್ಲಿ ಮನೆಯಲ್ಲಿ ಎಲ್ಲಿ ಹ ಮತ್ತಿ ತಿಮ್ಮಣ್ಣ ನಾಯಕರು ಚಿತ್ರಭಾನು ಸಂವತ್ಸರದ ವೈಶಾಖ ಮಾಸದಲ್ಲಿ ತನ್ನ ಮಗನಾದಂಥ ಓಬಣ್ಣ ನಾಯಕ, ದೊಡ್ಡಣ್ಣ ನಾಯಕ, ಗುಲ್ಪಿ ನಾಯಕ ಇನ್ನು ಸ್ವಲ್ಪ ಜನನ್ನ ದುರ್ಗದಲ್ಲಿ ಇಟ್ಟುಬಿಟ್ಟು ಮಿಕ್ಕಿದವ್ರನ್ನೆಲ್ಲ ಕರ್ಕೊಂಡು ಎರಡು ಸಾವಿರ ಮಂದಿ ಸೈನ್ಯ ತಕ್ಕೊಂಡು ತನ್ನ ಮನೆ ದೇವರಿರ್ತಕ್ಕಂಥ ನೀರ್ತಡಿಗೆ ಬಂದು ರಂಗನಾಥ ಸ್ವಾಮಿ ಸೇವೆ ಮಾಡ್ತಾರೆ. ದುರ್ಗದಿಂದ ಹೊರಟು ನೀರ್ತಡಿ, ದುರ್ಗದಿಂದ ಇವತ್ತು ಒಂದು ಅರ್ಧ ಗಂಟೆ ಅಷ್ಟೇ ನಾವು ಕಾರಲ್ಲಿ ನೀರ್ತಡಿಗೆ ಬರ್ತಾರೆ. ನೀರ್ತಡಿ ರಂಗನಾಥ ಸ್ವಾಮಿಗೆ ಬಂದು ನೀರ್ತಡಿಲಿ ಸೇವೆ ಮಾಡಿ, ನೋಡಪ್ಪ ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಸ್ವಾಮಿ, ನನ್ನನ್ನು ಕಾಪಾಡು ಅಂತ ರಂಗನಾಥ ಸ್ವಾಮಿನ ಕೇಳ್ಕೊಂಡು ಸೀದಾ ದುರ್ಗಕ್ಕೆ, ದುರ್ಗದಿಂದ ಕಲಬುರ್ಗಿ, ನೀರ್ತಡಿಯಿಂದ ಕಲಬುರ್ಗಿಗೆ ಬರ್ತಾರೆ. ಅಲ್ಲಿ ಸಾಳೋ ನರಸಿಂಗರಾಯರನ್ನ ಮಾತಾಡ್ತಾರೆ. ಮಾತಾಡಿ, ಸಾಳೋ ನರಸಿಂಗರಾಯರೇ, ನಿಮ್ಮ ಮುತ್ತಿಗೆನ ಹಿಂತೆಗೀರಿ, ನಾನು I will take care of, I will take the charge of Kalaburagi.
ನಿಮ್ಮ ಮುತ್ತಿಗೆ ಹಿಂತಗೊಳ್ಳಿ, ನಾನು ಎರಡು ಸಾವಿರ ಜನನ್ನ ಇಟ್ಕೊಂಡು ನಾನು ಇವ್ರನ್ನ ನೋಡ್ಕೋತೀನಿ. ಸಾಳುವ ನರಸಿಂಹರಾಯರು ಒಪ್ಪಣೆ ಅಪ್ಪಣೆ ಕೊಟ್ಬಿಟ್ಟು ಆ, ಹಿಂತಗೋತಾರೆ. ಹಿಂತಗೊಂಡಂಥ ಕಾಲಕ್ಕೆ ಯಾವಾಗ ಇವರು ಕೋಟೆ ಇಂಚ ಚಾರ್ಜ್ ನಾನು ತಗೋತೀನಿ, ಈ ಸೈನ್ಯದ ಮುಖ್ಯಸ್ಥ ನಾನಾಗ್ತೀನಿ, ನೀವು ಹಿಂತಗೊಂಬಿಡಿ ಅಂದಾಗ ಸಾಳುವ ನರಸಿಂಹರಾಯರು ಒಪ್ಕೊಂಡು ಅವರು ತಮ್ಮ ಸೈನ್ಯ ತಗೊಂಡು ವಾಪಸ್ ಹೊರಟೋಗ್ತಾರೆ. ಆಯ್ತಪ್ಪ ನೀನೇನು ನೋಡ್ತೀಯ ನೋಡು ಅಂತ. ಇವ್ರು ಹೋದ್ಮೇಲೆ ಮತ್ತಿ ತಿಮ್ಮಣ್ಣ ನಾಯಕರು ಎರಡು ಸಾವಿರ ಮೂಟೆ ಹತ್ತಿ ತರಿಸ್ತಾರೆ. ಎರಡು ಸಾವಿರ ಮೂಟೆ ಹತ್ತಿ ಹತ್ತಿ ಮೂಟೆ ತರಿಸ್ಬಿಟ್ಟು ಕಲಬುರ್ಗಿ ಕೋಟೆ ಬಾಗಿಲುಗಳಿಗೆ ಹಾಕ್ತಾರೆ, ತುಂಬಿಡ್ತಾರೆ. ಬೆಂಕಿ ಕಡ್ಡಿ ಕೊಟ್ಟ ಅಂದ ತಕ್ಷಣ ಬೂಮ್, ಧಗ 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 ಅಂತ ಕಲಬುರ್ಗಿಯ ಕೋಟೆ ಬಾಗಿಲಿಗೆ ಹತ್ಕೊಂಡು ಉರಿದೋಯ್ತಾರೆ. ಇವರೆಲ್ಲ ಈಗ ಹೊರಗಡೆಯಿಂದ ಹತ್ತಿ ಮೂಟೆ ಜೋಡಿಸೋಷ್ಟೊತ್ತಿಗೆ ರಾತ್ರಿ ಎಲ್ಲ ಮತ್ತಿ ತಿಮ್ಮಣ್ಣ ನಾಯಕರ ಸೈನಿಕರು ಬುರ್ಜುಗಳನ್ನ ಹತ್ತಿ ಮೇಲೆ ಕಾಯ್ಕೊಂಡಿರ್ತಾರೆ, ಬುರ್ಜುಗಳನ್ನ ಹತ್ತೋದಕ್ಕೆ ರೆಡಿಯಾಗಿರ್ತಾರೆ. ಯಾವಾಗ ಕೋಟೆ ಬಾಗಿಲಿಗೆ ಬೆಂಕಿ ಹತ್ತುತ್ತೋ, ಯಾವಾಗ ಕೋಟೆ ಬಾಗಿಲು ಉರಿದು ಬಿತ್ತೋ, ಇವ್ರು ಅದೇ ಕಾಲದಲ್ಲಿ ಎಲ್ಲ ಬುರುಜಿನ ಮೇಲೆ ಹತ್ತಿ ಆ ಕಡೆಯಿಂದ ಏನ್ ಕೋಟೆ ಬಾಗಿಲು ಹತ್ತಿ ಉರಿತಾ ಇದೆ ಅಂತ ನೋಡ್ ಬರ್ತಿದ್ದಂತ ಕಲಬುರಗಿಯ ಸೈನಿಕರನ್ನ ಯಾವ ಮಟ್ಟಕ್ಕೆ ಕಡಿದಾಕ್ಬಿಡ್ತಾರೆ ಅಂತಂದ್ರೆ, ತಿಮ್ಮಣ್ಣ ನಾಯಕನ ಕಡೆಯ ಜನರು ಊರೊಳಗೆ ಜನರನ್ನ ಕಡಿದ ರಕ್ತವು ಊರ ಬಾಗಿಲಲ್ಲಿ ಮೊಣಕಾಲ ಮಟ್ಟ ಹರಿಯಿತು. ಊರ ಬಾಗಿಲಲ್ಲಿ ಅಂದ್ರೆ ಬೆಂಕಿ ಹಾಕಿದ ಬಾಗಿಲಿನಲ್ಲಿ ಮೊಳಕಾಲು ಮಟ್ಟದ ರಕ್ತದ ಕಾಲುವೆ ಹರಿದೋಗುತ್ರಿ. ಯಾವ ಮಟ್ಟಕ್ಕೆ ಕಡ್ದಾಕ್ತಾರೆ? ಹ? ಇಂಥ ರೌದ್ರವನ್ನ, ಇಂಥ ಕ್ರೌರ್ಯವನ್ನ, ಇಂಥ ಭೀಭತ್ಸ ಯುದ್ಧವನ್ನ ಕಲಬುರಗಿಯ ಇತಿಹಾಸದಲ್ಲೇ ಎಲ್ಲರೂ ಕಾಣದೇ ಇರುವಂತ ಕಾಲಕ್ಕೆ ಮತ್ತಿ ತಿಮ್ಮಣ್ಣ ನಾಯಕರು ತಮ್ಮ ಅಸಾಧಾರಣವಾದ ಭೀಭತ್ಸತೆಯನ್ನ ತಂದು ಕಲಬುರಗಿಯನ್ನ ಅಕ್ಷರಶಃ ಗಡ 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 ಅಂತ ನಡುಗುವಂತೆ ಮಾಡಿ ತಮ್ಮ ಕಾಲ್ ಕೆಳಗಿಟ್ಕೋತಾರೆ. ಹ? ಇಂಥ ರೌದ್ರವನ್ನೇ ಕಲಬುರಗಿಯ ಸೈನಿಕರು ಕಂಡಿರೋದಿಲ್ಲ. ಅಂಥ ರೌದ್ರ, ಆ ಥರ ಕುರಿನೂ ಅಷ್ಟು ಕೇವಲವಾಗಿ ಕಡಿಯಲ್ಲ, ಹಂಗೆ ಮನುಷ್ಯರ ತಲೆಗಳನ್ನ ಕಡಿ ಕಡಿದು ಕಡಿ ಕಡಿದು ಕಲಬುರಗಿಯ ಕೋಟೆ ಬಾಗಿಲು ಗುಡ್ಡೆ ಹಾಕ್ಬಿಡ್ತಾರೆ. ನಡುಗ್ ಹೋಗ್ಬಿಡ್ತಾರೆ ಕಲಬುರಗಿಯ ಸೈನಿಕರು, ನಡುಗ್ ಹೋಗ್ಬಿಡ್ತಾರೆ. ಏನಪ್ಪ ಇದು ಮತ್ತಿ ತಿಮ್ಮಣ್ಣ ನಾಯಕರ ಶೌರ್ಯ ಅಂತ. ಆಗ ಕಲಬುರಗಿ ಶರಣ ಆದಾಗ ಸಾಳುವ ನರಸಿಂಹರಾಯರು ಬಂದು ಸಾಕ, ಅವರೇ ಸಾಳುವ ನರಸಿಂಹರಾಯರಿಗೆ ತಲೆ ಕೆಟ್ಟೋಗುತ್ತೆ, ಏನಪ್ಪ ಇದು, ಏನೇ ಈ ರಕ್ತ, ಈ ಮಟ್ಟಿಗೆ ಯುದ್ಧ, ಇಷ್ಟು ರಕ್ತ ಚೆಲ್ಲಾಟ ಒಂದು ಕೋಟೆಗೆ ಅಂತ ಹೇಳಿ ಇಲ್ಲಿಗೆ ಸಾಕು ಮಾಡಿ ತಿಮ್ಮಣ್ಣ ನಾಯಕರೇ ಅಂತ ಅವ್ರನ್ನ ಹಿಡಿಸಿ, ಧರ್ಮಕಹಳೆಯನ್ನ ಹಿಡಿಸಿ, ಕೋಟೆ ಠಾಣ್ಯವಾದಂಥ ವಿಷಯವನ್ನ ಕಲ್ಬುರ್ಗಿ ವಿಜಯನಗರಕ್ಕೆ ವಾಪಸ್ ಭಿನ್ನವತ್ತಲೆ ಕಳಿಸಲಾಗಿ ಅವರನ್ನ ಅಲ್ಲಿನ ಸಕಲ ಮರ್ಯಾದೆಗಳಿಂದ ಕರ್ಕೊಂಬರತಕ್ಕದ್ದು ಅಂತ ವಿಜಯನಗರದಿಂದ ಬರುತ್ತೆ ಸುದ್ದಿ.
ಸಕಲ ಮರ್ಯಾದೆಗಳಿಂದ ವಿಜಯನಗರಕ್ಕೆ ಬಂದು ವಿಜಯನಗರವನ್ನ ಭೇಟಿ ಮಾಡಿ ವಿಜಯನಗರದಲ್ಲಿ ಮೂರು ತಿಂಗಳವರೆಗೆ ಅವರಿಗೆ ಅನವರತ ಸನ್ಮಾನ ಮಾಡ್ತಾರೆ. ಮೂರು ತಿಂಗಳು ಕಲಬುರಗಿ ಕೋಟೆ ಗೆದ್ಕೊಟ್ಟಿದ್ದ ಸವಿ ನೆನಪಿಗೆ ಮೂರು ತಿಂಗಳು ಮತ್ತಿ ತಿಮ್ಮಣ್ಣ ನಾಯಕರನ್ನ ವಿಜಯನಗರದಲ್ಲಿ ಇರಿಸ್ಕೊಂಡು ಅವ್ರನ್ನ ಸನ್ಮಾನದಲ್ಲಿ ಮುಳುಗಿಸ್ಬಿಡ್ತಾರೆ ವಿಜಯನಗರದ ಅರಸರು. ಆ ಸನ್ಮಾನದಲ್ಲಿ ಮುಳುಗಿಸಿ ಚಿನ್ನದ ದೊಡ್ಡ ಶಂಖ ಚಕ್ರದ ಜೊತೆಗೆ ಒಂದು ಜೊತೆ ಅಂದಳ ಮತ್ತು ಮೊಸಳೆ ಬಾಯಿಯ ಜೋಡು, ಮೊಸಳೆಯ ಚರ್ಮದಿಂದ ಮಾಡಿದಂಥ ಚಪ್ಪಲಿಗಳು, ಜೋಡು ಅಂದ್ರೆ ಶೂಸು, ಮೊಣಕಾಲುದ್ದದ್ದು ಶೂಸು, ಆ ಒಂದು ಜೋಡಿ ಫಿರಂಗಿ, ಒಂದು ಜೋಡಿ ಸತ್ತಿಗೆ, ಒಂದು ಜೋಡಿ ಚಿನ್ನದ ಹಸ್ತ, ಒಂದು ಜೋಡಿ ಹಗಲು ದೀವಟಿಗೆ ಮತ್ತು ಅಪಾರವಾದಂಥ ಉಡುಗೊರೆಗಳನ್ನು ಕೊಟ್ಟು ಇವ್ರಿಗೊಂದು ಬಿರುದು ಕೊಡ್ತಾರೆ ವಿಜಯನಗರದ. ಇವರಿಗೆ ಅಕ್ಷರಶಃ ಅನ್ವರ್ಥ ನಾಮ ಮತ್ತಿ ತಿಮ್ಮಣ್ಣ ನಾಯಕರಿಗೆ ಹೇಳಿ ಮಾಡಿಸಿದಂತ ಬಿರುದು ಹಗಲು ಕಗ್ಗೊಲೆ ಮಾನ್ಯ. ಹಗಲು ಕಗ್ಗೊಲೆ ಮಾನ್ಯ. ಹಗಲಿನಲ್ಲಿ ಈ ರೀತಿಯಾದಂಥ ಕಗ್ಗೊಲೆಯನ್ನ ಖುದ್ದು ವಿಜಯನಗರದ ಅರಸರು ಕಂಡಿರಲಿಕ್ಕಿಲ್ಲ. ಅಂಥ ರೌದ್ರ ಭೀಭತ್ಸವಾದಂಥ ಕೊಲೆಗಳನ್ನ ಮಾಡಿರ್ತಾರೆ. ಸೈನಿಕರನ್ನ ಅಷ್ಟು ರೌದ್ರವಾಗಿ ಕರೆದಿರ್ತಾರೆ. ಅದನ್ನ ನೋಡ್ಬಿಟ್ಟು ಇವರು ಹಗಲು ಕಗ್ಗೊಲೆ ಮಾನ್ಯ ಅಂತ ಬಿರುದು ಕೊಡ್ತಾರ್ರಿ. ಹ ಹಗಲು ಕಗ್ಗೊಲೆ ಮಾನ್ಯ ಅಂತ ಬಿರುದು ಕೊಟ್ಟು ಒಂದು ಗುಂಪು ಹೊಗಳು ಭಟರನ್ನ ಕೊಟ್ಟು, ಬಹುಶಃ ವಿಜಯನಗರದ ಇತಿಹಾಸದಲ್ಲಿ ಅವರು ತಮ್ಮ ಸಾಮಂತರಿಗೆ ಈ ತರ ಬಿರುದು ಬಾವಲಿಗಳನ್ನ ಕೊಟ್ಟು ಒಂದು ಗುಂಪು ಹೊಗಳು ಭಟ್ರನ್ನು ಸಹ ಕೊಟ್ಟು ಕಳಿಸಿದ್ದು ವಿಜಯನಗರದ ಇತಿಹಾಸದಲ್ಲಿ ಇದೇ ಮೊದಲು. ಮತ್ತೆ ತಿಮ್ಮಣ್ಣ ನಾಯಕರಿಗೆ ಸಂದಂತ ಬಿರುದು ಬಾವಲಿ ನೋಡ್ರಿ. ಹ ಮತ್ತೆ ತಿಮ್ಮಣ್ಣ ನಾಯಕರು ವಿಜಯನಗರದವರ ಕೈಲಿ ಸೈ ಅನ್ನಿಸ್ಕೊಳ್ಳೋದು ಅಲ್ಲದೆ ಹಗಲು ಕಗ್ಗೊಲೆ ಮಾನ್ಯ ಅಂತ ಬಿರುದನ್ನು ತಮ್ಮ ಎದೆಗೆ ಹಾರವನ್ನಾಗಿ ಮಾಡಿಕೊಂಡು ವಿಜಯೋತ್ಸವದೊಡನೆ ಚಿತ್ರದುರ್ಗಕ್ಕೆ ವಾಪಸ್ ಬರ್ತಾರೆ. ನಾಯಕ ಅರಸರ ಶೌರ್ಯ, ರಭಸ, ಭೀಭತ್ಸ, ಕ್ರೌರ್ಯ ಏನು ಅಂತ ಇದೊಂದು ಇದೊಂದು ಶುರು ನಿಮಗೆ. ಮತ್ತಿ ತಿಮ್ಮಣ್ಣ ನಾಯಕರ ಶೌರ್ಯ ನಿಮಗೆ ಶುರು. ರಾಜ ವೀರ್ ಮದಕರಿ ನಾಯಕರವರೆಗೆ ನಡೆದಂಥ ಯುದ್ಧಗಳನ್ನ ನಾನು ಹೇಳ್ದಂಗೆ ನೀವು ಕೇಳ್ಬಿಟ್ರೆ ನಿದ್ದೆ ಮಾಡಲ್ಲ ನೀವು, ರಾತ್ರಿ ನಿದ್ದೆ ಮಾಡಲ್ಲ. ಅಂಥ ಶೌರ್ಯ, ಅಂಥ ಕ್ರೌರ್ಯ. ಇಂಥ ಮತ್ತಿ ತಿಮ್ಮಣ್ಣ ನಾಯಕರಿಗೆ ಎಂಥ ಕೊನೆಗಾಲ ಬಂತು ಗೊತ್ತೇನ್ರಿ? ನಾಳೆ ಹೇಳ್ತೀನಿ.